ಈ ತರ ಜಾಗ ಇದೆ ಅಂತಾನೆ ನಮ್ಮವ್ರಿಗೆ ಯಾರಿಗೂ ಇನ್ನ ಗೊತ್ತಿಲ್ಲ. ನಮಸ್ಕಾರ ಕರ್ನಾಟಕ, ನಾನಿವತ್ತು ಕಾರ್ಕಳದಲ್ಲಿ ಇದ್ದೀನಿ. ಅಲ್ಲಿ ಅಂದ್ರೆ ಕೋಟಿ ಚೆನ್ನಯ್ಯ ಥೀಮ್ ಪಾರ್ಕ್. ಎರಡ್ ಸಾವಿರದ ಹನ್ನೊಂದಲ್ಲಿ ಈ ಜಾಗ ಇನಾಗರೇಷನ್ ಆಗಿತ್ತು. ಎಂಟ್ರಿ ಟಿಕೆಟ್ ತಗೊಂಡು ಒಳಗೋದ್ರೇನೆ ಈ ಸುಂದರವಾದ ಈ ಜಾಗನ ಎಂಜಾಯ್ ಮಾಡಬಹುದು. ಸ್ಟಾರ್ಟಿಂಗ್ ಅಲ್ಲೇ ನೀವು ಕೋಟಿ ಎನ್ ಚೆನ್ನಯ್ಯ ಅವರ ಸ್ಟ್ಯಾಚು ನೋಡಬಹುದು. ಅವರು ಊರಿನ ಜನರಿಗಾಗಿ ಹೋರಾಡಿ ವೀರಮರಣ ಹೊಂದಿರೋರು. ಹಳೆ ಕಾಲದ ತರ ಹಂಚಿನ ಮನೆಗಳು ಎಲ್ಲಾ ಕಡೆನೂ ನೋಡಬಹುದು. ಒಂದು ಸೂಪರ್ ಆಗಿರುತ್ತೆ. ಆಗ ಯೂಸ್ ಮಾಡಿದಂತ ವಸ್ತುಗಳನ್ನು ಎಲ್ಲಾ ನೋಡಿ ನಮಗಂತೂ ತುಂಬಾನೇ ಖುಷಿ ಆಯ್ತು. ತುಳುನಾಡ ಕಲ್ಚರ್ ಬಗ್ಗೆ ಇಲ್ಲಿ ತುಂಬಾನೇ ವಿಷಯಗಳನ್ನ ನಾವು ತಿಳ್ಕೊಬಹುದು. ಇಲ್ಲಿ ನೀವು ಭೂತದ ಕೋಲ, ಹುಲಿ ವೇಷ, ಕಂಬಳ ಅಂತ ತುಂಬಾನೇ ಆಕ್ಟಿವಿಟೀಸ್ ಆಗೆಲ್ಲ ಏನ್ ಮಾಡ್ತಿದ್ರು ಅದೆಲ್ಲ ಕೂಡ ನೋಡ್ಬೋದು. ಮತ್ತೆ ಇಲ್ಲಿ ಇರುವ ಸ್ಟ್ಯಾಚೂಸ್ ಎಲ್ಲ ನೋಡಿದ್ರೆ ಸಖತ್ ರಿಯಲಿಸ್ಟಿಕ್ ಅನ್ಸುತ್ತೆ. ಅಷ್ಟು ಸೂಪರ್ ಆಗಿ ಸಖತ್ ಮಾಡೋದು. ನೈಟ್ ಅಂತೂ ಬಂದ್ರೆ ಸಖತ್ ಭಯ ಆಗುತ್ತೆ, ಅಷ್ಟೊಂದು ಸೂಪರ್ ಆಗಿ ರಿಯಲಿಸ್ಟಿಕ್ ಆಗಿದೆ. ಇಲ್ಲಿ ಬಂದ್ರೆ ನಿಮ್ಗಂತೂ ತುಂಬಾನೇ ನೆಮ್ಮದಿ ಅನ್ಸುತ್ತೆ. ನಾವಂತೂ ಸಖತ್ ಎಂಜಾಯ್ ಮಾಡಿದ್ವಿ. ಅಲ್ಲೇ ಲೋಕಲ್ ಗೈಡ್ ಕೂಡ ಸಖತ್ತಾಗಿ ಎಕ್ಸ್ಪ್ಲೈನ್ ಕೂಡ ಮಾಡ್ತಾ ಇದ್ರು. ಮತ್ತೆ ಇಲ್ಲಿ ಲೋಕಲ್ ನ್ಯೂಸ್ ಚಾನೆಲ್ಸ್ ಕೂಡ ಬಂದು ಶೂಟ್ ಮಾಡ್ತಿರ್ತಾರೆ. ಎಲ್ರು ಇಲ್ಲಿ ಬಂದು ಒಮ್ಮೆ ವಿಸಿಟ್ ಮಾಡಿ. ಗೂಗಲ್ ಮ್ಯಾಪ್ಸ್ ಅಲ್ಲಿ ಲೊಕೇಶನ್ ಸಿಗುತ್ತೆ ಈ ಜಾಗ.